ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್. ರಂಜಾನ್ ಹಾಗೂ ಹೋಳಿ ಹಬ್ಬದ ಪ್ರಯುಕ್ತ ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಗಂಗಾಧರ್ ಮೆಣಸಿನಕಾಯಿ ಅವರು ಮಾತನಾಡಿ, ಪಟ್ಟಣದಲ್ಲಿ ಮುಸಲ್ಮಾನ ಬಾಂಧವರು ರಂಜಾನ್ ತಿಂಗಳಲ್ಲಿ ಬಹಳಷ್ಟು ಕಟ್ಟುನಿಟ್ಟಿನಿಂದ ಒಂದು ತಿಂಗಳವರೆಗೂ ಉಪವಾಸವನ್ನು ಕೈಗೊಂಡು ಶ್ರದ್ಧೆಯಿಂದ ಹಬ್ಬವನ್ನು ಆಚರಿಸುತ್ತಾರೆ. ಹೋಳಿ ಹಬ್ಬವೂ ಕೂಡ ಹದಿನೆಂಟು ಹತ್ತೊಂಬತ್ತರಂದು ಆಚರಿಸಲಾಗುತ್ತಿದ್ದು, ರಂಗಪಂಚಮಿ ಎಂದರೆ ಬಣ್ಣಗಳ ಹಬ್ಬವಾದ ಹೋಳಿ ಆಚರಣೆಗೆ ಆಳ ಮತ್ತು ಚೈತನ್ಯವನ್ನು ನೀಡುವ ಪ್ರಾಚೀನ ಆಚರಣೆಯಾಗಿದೆ ಮತ್ತು ಸಂಪ್ರದಾಯಗಳ ವಸ್ತುವಿನಿಂದ ತುಂಬಿರುತ್ತದೆ. ದೀಪೋತ್ಸವಗಳನ್ನು ಬೆಳಗಿಸುವುದರಿಂದ ಹಿಡಿದು ಬಣ್ಣದ ಪುಡಿಗಳನ್ನು ಹಚ್ಚುವವರೆಗೂ ಪ್ರತಿಯೊಂದು ಆಚರಣೆಯು ಸಾಂಕೇತಿಕ ಮಹತ್ವವನ್ನು ಹೊಂದಿದೆ. ಹಾಗಾಗಿ ಹಬ್ಬವನ್ನು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸ್ನೇಹ, ಪ್ರೀತಿ, ಸಹೋದರತ್ವ ಭಾವದಿಂದ ಹಬ್ಬಗಳನ್ನು ಆಚರಿಸೋಣ ಎಂದರು. ಈ ಸಂದರ್ಭದಲ್ಲಿ ಮಾನ್ಯ ಡಿವೈಎಸ್ಪಿ ಸಿಪಿಐ ನಾಗರಾಜ್ ಮಾಡಳ್ಳಿಯವರು, crime sub inspector T K Rathod, ಹಿರಿಯರಾದ ಪೂರ್ಣಾಜಿ ಕರಾಟೆ, ಸೋಮಣ್ಣ ಡಾನಗಲ್, ಮಹೇಶ್ ಕಲಘಟಗಿ, ಸುರೇಶ್ ಹಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಧನ್ಯವಾದಗಳು.
ಒಂದು ರಂಜಾನ್ ಬಗ್ಗೆ ಭಾಳಷ್ಟು ಒಂದು ತಿಂಗಳ ಅವರು ಒಂದು ಉಪವಾಸವನ್ನು ಕೈಗೊಂಡು ಭಾಳಷ್ಟು ಶ್ರದ್ಧೆಯಿಂದ ರಂಜಾನ್ ಹಬ್ಬ ಅಂದ್ರೆ ಭಾಳಷ್ಟು ಕಟ್ಟುನಿಟ್ಟಾಗಿ ಸೂರ್ಯದ ಸೂರ್ಯದ ನಂತರ ಮತ್ತು ಸೂರ್ಯ ಅಸ್ತ ನಂತರ ಅವ್ರು ಮಾಡ್ತಕ್ಕಂಥ ಒಂದು ಅದರ ವಿಶೇಷತೆ ಏನಂದ್ರೆ ಭಾಳಷ್ಟು ತ್ಯಾಗ, ಬಲಿದಾನ, ದಾನ, ಧರ್ಮ ಇವು ಎಲ್ಲವನ್ನೂ ಸಹಿತ ಅವರು ತ್ಯಾಗ ಮಾಡಿ ಒಂದು ಉಪವಾಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಯಾಕಂದ್ರೆ ಮನುಷ್ಯ ಆದವನು ಬರೀ ಊಟ ಮಾಡಿ ಜೀವನ ಮಾಡೋದಕ್ಕಿಂತ ಉಪವಾಸ ಮಾಡಿ ಒಂದು ದಾನ ಧರ್ಮ ಮಾಡುವ ಮುಖಾಂತರ ಒಳ್ಳೆಯ ಒಂದು ವ್ಯಕ್ತಿತ್ವ ಹೊಂದಬೇಕು. ಹಾಗೆ ಯಾರು ಬಡವರು ಇರ್ತಾರ ಅಂಥವ್ರಿಗೆ ಸಹಾಯ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಅವ್ರದ್ದಾಗಿರ್ತದೆ. ಹಾಗೆ ಹೋಳಿ ಹುಣ್ಣಿಮೆ ಸಹಿತ ಶುಕ್ರವಾರ ಹುಣ್ಣಿಮೆ ಇದ್ದು ಅದ ನಂತರ ಐದು ದಿವಸ ಒಂದು ನಮ್ಮ ನಗರದಲ್ಲಿ ಸಹಿತ ಒಂದು ಹೋಳಿ ಆಚರಣೆ ಮಾಡುವಂಥ ಒಂದು ವ್ಯವಸ್ಥೆ ಇರ್ತದೆ. ಮತ್ತು ಹಳ್ಳಿಗಳಲ್ಲಿ ಸಹಿತ ಹುಣ್ಣಿಮೆ ದಿವಸನ ಒಂದು ಆಚರಣೆ ಮಾಡ್ತಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ರಂಗಪಂಚಮಿ ಭಾಳಷ್ಟು ಒಂದು ಹಿರಿಯರು ಮಾಡಿದಂಥ ಒಂದು ಹಬ್ಬ ಅಂತಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಬಣ್ಣ ಆಡೋದಂದ್ರೆ ಬರೇ ಮಜಾ ಮಾಡೋದಂತಲ್ಲ, ಅದರದ್ದೇ ಅಂತ ಒಂದು ಹಿಂದಿನ ಒಂದು ಹಿರಿಯರು ಮಾಡಿದಂಥ ಒಂದು ಪದ್ಧತಿ ಇದೆ. ಇವತ್ತು ನಾವು ಬಣ್ಣ ಹಚ್ಚೋದಂದ್ರೆ ಭಾಳಷ್ಟು ಈಗಿನ ರೂಢಿಯಲ್ಲಿ ಕೆಮಿಕಲ್ಸ್ ಬಣ್ಣ ಭಾಳಷ್ಟು ಇದೆ. ಅಂಥವುಗಳು ಹಚ್ಚೋದ್ರಿಂದ ಭಾಳಷ್ಟು ತೊಂದರೆ ಆಗ್ತಾಯಿದೆ. ಅದಕ್ಕೆ ನೈಸರ್ಗಿಕವಾಗಿ ಏನು ಬಣ್ಣ ಇರ್ತೈತಿ, ಆನಂತರ ಯಾರು ಪ್ರೀತಿಯಿಂದ ಬಣ್ಣ ಆಡ್ತಾರೆ ಅವ್ರಿಗೆ ಹಚ್ಚಂಥ ಒಂದು ವ್ಯವಸ್ಥೆ ಆಗಬೇಕು. ಯಾಕಂದ್ರೆ ಅನೇಕ ಈಗಾಗಲೇ ಶಾಲಾ ಕಾಲೇಜುಗಳಲ್ಲಿ ಪರೀಕ್ಷೆ ನಡೀತಾ ಇದ್ದು, ಯಾರಿಗೂ ಸಹಿತ ತೊಂದರೆ ನೀಡ್ದೇ ಯಾರು ಪ್ರಾಮಾಣಿಕವಾಗಿ ನಾವು ಬಣ್ಣ ಆಡಬೇಕು ಅನ್ನೋದ್ರ ಥರ ಅಂಥವ್ರಿಗೆ ಮಾತ್ರ ಹಚ್ಚಿ ಖುಷಿ ಪಡಬೇಕು ಹೊರತು ನಾವು ಒಳ್ಳೆ ಧಮ್ಕಿ ಹಾಗೂ ಬೇರೆ ಇದರಿಂದ ನಾವು ಬಣ್ಣ ಹಚ್ಚೋದ್ರಿಂದ ಅಲ್ಲಿ ಗಚ್ಚಾಗಂಥ ಒಂದು ವ್ಯವಸ್ಥೆ ಇರ್ತೈತಿ. ಅದಕ್ಕೆ ಅವನ್ನ ಯಾವುದೂ ಸಹಿತ ಲಕ್ಷ್ಮೇಶ್ವರ ನಗರದಲ್ಲಿ ಇಲ್ಲಿವರೆಗೂ ಮಾಡಿಲ್ಲ, ಮುಂದೂ ಸಹಿತ ಮಾಡೋದಿಲ್ಲ. ಯಾಕಂದ್ರೆ ಇಲಾಖೆಯವರು ಸಹಿತ ನಮ್ಮ ಜೊತೆ ಹೆಂಗೆ ಅದಾರ ಅಂದ್ರೆ ಭಾಳಷ್ಟು ಸ್ನೇಹಮಯಿ ಜೀವನ. ಎರಡೂ ಸಹಿತ ಇರ್ತಕ್ಕಂಥ ನಾಗರಿಕ ಆಗಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಎರಡೂ ಮಂದಿ ಸಹಿತ ಒಳ್ಳೆಯ ಒಂದು ಆತ್ಮ ಭಾಳಷ್ಟು ಭಾಳಷ್ಟು ಒಂದು ಅಭಿಮಾನದಿಂದ ಕೂಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಅವ್ರು ಏ ಯಾವ ರೀತಿ ಮಾರ್ಗದರ್ಶನ ನೀಡ್ತಾರೆ ಅದರ ಪದ್ಧತಿಯಾಗಿ ಸಹಿತ ನಾವು ನಡೆದುಕೊಂಡು ಬರ್ತೇವೆ. ನಿಮಗೂ ನಾವು ಎಲ್ಲರೂ ಕೂಡಿ ಸಹಕಾರ ನೀಡ್ತೇವೆ ಅಂತಂತ ಹೇಳ್ತಾ.